ಹೀಗೆ ರೆಡ್ ಕಲರ್ ಹ್ಯುಂಡೈ ವರ್ನಾ ಕಾರಿನಲ್ಲಿ ಸುಮಾರು 5 ಜನ ಬಂದು ಏಕಾಏಕಿ ಕ್ರಿಕೆಟ್ ಬ್ಯಾಟ್, ದೊಣ್ಣೆ, ರಾಡು, ಕಲ್ಲು ಹಾಗೂ ಮಾರಕಾಸ್ತ್ರಗಳಿಂದ ಗೋರಕ್ಷಕರ ಮೇಲೆ ಕಸಾಯಿ ಖಾನೆಯ ಮಾಫಿಯಾ ಆರೋಪಿಗಳು ಮಾರಣಾಂತಿಕವಾಗಿ ಮನಸ್ಸು ಇಚ್ಛೆ ಹಲ್ಲೆ ಮಾಡುತ್ತಿರುವ ಭಯಾನಕ ದೃಶ್ಯಗಳು ಪೆಟ್ರೋಲ್ ಬಂಕ್ ಸಿಸಿ ಕ್ಯಾಮೆರಾ. ರಾಷ್ಟ್ರೀಯ ಹೆದ್ದಾರಿ 44ರ chickaballapur ಸಂಚಾರಿ ಪೊಲೀಸ್ ಠಾಣೆ ಪಕ್ಕದಲ್ಲಿರುವ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಬಳಿ ಮುಂಜಾನೆ ಸುಮಾರು 4:33ರ ಸಮಯದಲ್ಲಿ ಘಟನೆ ನಡೆದಿದೆ. ಹೌದು, ಆಂಧ್ರಪ್ರದೇಶದಿಂದ ಹೊಸಕೋಟೆ ಕಡೆಗೆ ಅಕ್ರಮವಾಗಿ ಕಸಾಯಿಖಾನೆಗೆ ಹಸುಗಳನ್ನು ಸಾಗಿಸುತ್ತಿರುವುದು ದೇನಾಗೋಸ ಸೇವಾ ಟ್ರಸ್ಟ್ ಗೋಶಾಲೆ ಕಾರ್ಯಕರ್ತರಿಗೆ ತಿಳಿದಿದೆ. ಅಕ್ರಮವಾಗಿ ಗೋವುಗಳನ್ನು ಸಾಗಿಸುತ್ತಿದ್ದ ವಾಹನವನ್ನ ಹಿಡಿದು ಚಾಲಕನನ್ನ ವಿಚಾರಣೆ ನಡೆಸುತ್ತಿದ್ದಾಗ ಹಿಂಬದಿಯಿಂದ ಬಂದ ಮಾಫಿಯಾದ ಆರೋಪಿಗಳ ಕಾರೊಂದು ಇಟಿಯೋಸ್ ವಾಹನಕ್ಕೆ ಡಿಕ್ಕಿ ಹೊಡೆದು ನಂತರ ಪೆಟ್ರೋಲ್ ಬಂಕ್ ಬಳಿ ಮಾರಕಾಸ್ತ್ರಗಳಿಂದ ಗೋರಕ್ಷಕ ಕಾರ್ಯಕರ್ತರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿ ಗ್ಲಾನ್ಸಾ ಕಾರು ಹಾಗೂ ಘಟನೆ ವೀಕ್ಷಿಸಲು ನಿಲ್ಲಿಸಿದ ಮತ್ತೊಂದು ಸ್ಕಾರ್ಪಿಯೋ ಕಾರಿನ ಮೇಲೆಯೂ ಕಲ್ಲುಗಳಿಂದ ಜಖಂಗೊಳಿಸಿ ಎಸ್ಕೇಪ್ ಆಗಿದ್ದಾರೆ.
ಇಂದು ಚಿಕ್ಕಬಳ್ಳಾಪುರದಲ್ಲಿ ನಿರಂತರವಾಗಿ ಈಗಾಗಲೇ ನಾವು ಒಂದು 7-8 FIR ಮಾಡಿದ್ದೀವಿ ಈ ಹಿಂದೆ ಚಿಕ್ಕಬಳ್ಳಾಪುರದಲ್ಲಿ. ಆದ್ರೂ ಕೂಡ ಈ ಗೋಹಂತಕರು ಮತ್ತೆ ಮತ್ತೆ ಗೋವುಗಳನ್ನು ತಗೊಂಡು ಬಂದು ಸೂಲಿಬೆಲೆ ಮತ್ತು ತಾಮಸಹಳ್ಳಿ, ಹೊಸಕೋಟೆ, KR Puram, Devasandra ಇಲ್ಲಿ ಕಸಾಯಿಖಾನೆ ಅಕ್ರಮವಾಗಿರುವಂಥ ಕಸಾಯಿಖಾನೆಗಳಲ್ಲಿ ಕೂಡ ಹಾಕಿಬಿಟ್ಟು ನಿರಂತರವಾಗಿ ಸಾವಿರಾರು ಗೋವುಗಳನ್ನು ಹತ್ಯೆ ಮಾಡಿ ಬೆಂಗಳೂರು ನಗರದ ನಾನಾ ಭಾಗಗಳಿಗೆ ಮಾಂಸವನ್ನು ಸರಬರಾಜು ಮಾಡ್ತಾಯಿದ್ರು. ಈ ಹಿನ್ನೆಲೆಯಲ್ಲಿ ನಮಗೆ ಬಂದ ಮಾಹಿತಿ ಪ್ರಕಾರ ಏನು ಒಂದು ಕಂಟೈನರ್ ಗಾಡಿ ಇದೆ, K53 ಗಾಡಿ ಇದೆ. ಈ ಗಾಡಿಯಲ್ಲಿ 28ಕ್ಕೂ ಹೆಚ್ಚು ದೇಸಿ ಗೋವುಗಳು, ಬೃಹತ್ ಗಾತ್ರದ ದೇಸಿ ಗೋವುಗಳನ್ನು ಒಂದು ಕಂಟೈನರ್ನಲ್ಲಿ ಅತ್ಯಂತ ಕ್ರೂರವಾಗಿ ಚಿತ್ರಹಿಂಸೆ ಕೊಟ್ಟು ಒಂದರ ಮೇಲೆ ಒಂದನ್ನು ಕಟ್ಟಿ ಅದನ್ನು ಗಾಳಿ, ನೀರು, ಬೆಳಕು ಯಾವುದೇ ರೀತಿಯ ವ್ಯವಸ್ಥೆಯಲ್ಲಿ ಅದನ್ನು ಅಕ್ರಮವಾಗಿ ಸಾಗಾಟ ಮಾಡ್ತಾ ಇರುತ್ತಾರೆ. ಆ ಗಾಡಿಯನ್ನು ನೋಡಿದ ತಕ್ಷಣ ನಾವು ಮತ್ತು ನಮ್ಮ ತಂಡದ ಸದಸ್ಯರು ಗಾಡಿ ಚಾಲಕನನ್ನು ವಿಚಾರಿಸಿದಾಗ ಇವು ಬೆಂಗಳೂರಿನ ಕಸಾಯಿಖಾನೆಗೆ ಹೋಗ್ತಿದ್ದಾವೆ ಅಂತ ಆತ ತಿಳಿಸ್ತಾನೆ. ಆಗ ನಾವು ಆತನ ಬಳಿ ಮಾತಾಡ್ತಿರ್ಬೇಕಾದ್ರೆ ಅದ್ರ ಹಿಂದೆನೇ ಈಗ ಈ ಒಂದು ಗಾಡಿ ಬರುವಾಗ ಇವರು 3ರಿಂದ 4 ಕಾರು ಬೈಕ್ಗಳಲ್ಲಿ ಎಸ್ಕಾರ್ಟ್ ಮಾಡಿಕೊಂಡು ಬರ್ತಾರೆ. ಎಲ್ಲೆಲ್ಲಿ ಪೊಲೀಸವ್ರು ನಿಂತಿದ್ದಾರೆ, ಪೊಲೀಸವ್ರು ನಿಂತರ ಗಾಡಿನ ರೂಟ್ ಚೇಂಜ್ ಮಾಡಿಸೋದು, ಹಾಗೂ ಎಲ್ಲೆಲ್ಲಿ ಗೋರಕ್ಷಕರು ನಿಂತಿದ್ದಾರೆ ಅವ್ರನ್ನ ನೋಡಿದ್ರೆ ಡೌಟ್ ಬಂದರೆ ಅವಾಗ ಗಾಡಿನ ಸ್ಟಾಪ್ ಮಾಡೋದು, ರೂಟ್ ಚೇಂಜ್ ಮಾಡಿಸೋವಂಥ ಕೆಲಸ. ಒಂದು 4-5 ಕಾರು ಎಸ್ಕಾರ್ಟ್ ಮಾಡ್ತಾರೆ. ಈ ಕಾರಲ್ಲಿರೋರೆಲ್ಲ ಮಾರಕಾಸ್ತ್ರಗಳನ್ನು ಇಟ್ಕೊಂಡಿರ್ತಾರೆ. ನಾವು ತಡೆದ ತಕ್ಷಣ ಗಾಡಿ ಚಾಲಕನ ವಿಚಾರಿಸ್ತಿರುವ ಸಂದರ್ಭದಲ್ಲಿ ಅದ್ರ ಮುಂದ್ಗಡೆ ಗಾಡಿ ಮುಂದ್ಗಡೆ ನಮ್ಮ ಒಂದು ಕಾರು ನಿಂತಿರುತ್ತೆ. ಆ ತಕ್ಷಣ ಅದ್ರ ಹಿಂದಿಂದ ಒಂದು ETS ಒಂದು ವರ್ಣ ಕಾರು, ಬಿಳಿ ಬಣ್ಣದ ವರ್ಣ ಕಾರ್ ಬರುತ್ತೆ. ಆ ಕಾರ್ನಲ್ಲಿ ಒಂದು 3 ಜನ ಇರ್ತಾರೆ. ಅವರು ಸಡನ್ನಾಗಿ ರಿವರ್ಸಾಗಿ ಬಂದು ನಮ್ಮ ಕಾರ್ಗೆ ಗುದ್ದುತ್ತಾರೆ. ಗುದ್ದಿ ಜಖಂಗೊಳಿಸ್ತಾರೆ. ಕಾರು ಸಂಪೂರ್ಣವಾಗಿ ಹಾನಿಯಾಗಿರುತ್ತೆ. ಅದಾದ ತಕ್ಷಣ ಅದರಿಂದ 3 ಜನ ಇಳಿದು ಬಂದು ನಮ್ಮ ಮೇಲೆ ಹಲ್ಲೆ ಮಾಡ್ತಾರೆ. ಒಬ್ಬ ಗೋರಕ್ಷಕನಿಗೆ ಸ್ವಲ್ಪ ಏಟಾಗಿದೆ. ತದನಂತರದಲ್ಲಿ ಅಲ್ಲಿಂದ ಅವರು ಓಡೋಗ್ತಾರೆ. ಆದರೆ ಅದು ಓಡೋಗ್ತಾರೆ. ತಕ್ಷಣ ನಾವು ಪೊಲೀಸ್ ಅವ್ರನ್ನ ಸಂಪರ್ಕ ಮಾಡ್ತೀವಿ. ಗ್ರಾಮಾಂತರದ chickaballapur ಗ್ರಾಮಾಂತರ ಠಾಣೆಯ ಪೊಲೀಸವರು ಅಲ್ಲಿ ಬಂದಿರ್ತಾರೆ. ಬಂದಿರೋ ಸಂದರ್ಭದಲ್ಲಿ ಅವರು ಹಸು ಗಾಡಿಯನ್ನು ಮತ್ತು ನಮ್ಮ ಒಂದು ಕಾರನ್ನು ತಗೊಂಡು ಇಲ್ಲಿಗೆ ಬರ್ತಾರೆ. ಈ ನಡುವೆಯಲ್ಲಿ ಇನ್ನೊಬ್ಬ ನಮ್ಮ ಕಾರ್ಯಕರ್ತ ಅಲ್ಲಿ ಮಿಸ್ ಆಗಿರ್ತಾನೆ. ಅವನು ಭಯದಿಂದ ಬೇರೆ ಕಡೆಗೆ ಓಡ್ತಾನೆ. ನಮ್ಮ ಇನ್ನೊಂದು ಕಾರು ಪೆಟ್ರೋಲ್ ಬಂಕ್ ಹತ್ರ ಒಳಗಡೆ ಹಾಕಿರ್ತೀವಿ. ಆ ಕಾರ್ ಹತ್ರ ಹೋಗಿ ಔತ್ಕೊಳ್ತಾನೆ. ನಾವೆಲ್ಲ ಇಲ್ಲಿಗೆ ಬಂದ ತಕ್ಷಣ ನೋಡಿದ್ರೆ ಆತ ಇರಲ್ಲ. ವಿಚಾರಿಸಿದಾಗ ಅಲ್ಲಿಗೆ ಇನ್ನೂ ಒಂದು 2 ಶಿಫ್ಟ್ ಕಾರ್ ಬರುತ್ತೆ ತಿರ್ಗಾ. ಅದು ಒಂದು ಬಿಳಿ ಬಣ್ಣದ KA 54 ಕಾರಿದೆ, ಸಾರಿ ರೆಡ್ ಬಣ್ಣದ ಕಾರಿದೆ, ಹಾಗೂ ಇನ್ನೊಂದು ಬಿಳಿ ಬಣ್ಣದ ಶಿಫ್ಟ್ ಕಾರಿದೆ. ಆ ಕಾರ್ನಲ್ಲಿ ಒಂದು ಸುಮಾರು 5-6 ಜನ ಮಾರಕಾಸ್ತ್ರಗಳನ್ನು, ದೊಣ್ಣೆ ಮತ್ತು ರಾಡ್ಗಳನ್ನು ಇಟ್ಕೊಂಡು ಬಂದು ಆ ಹುಡುಗನಿಗೆ ಹಲ್ಲೆ ಮಾಡಿ ಮತ್ತು ಆ ಕಾರ್ನ ಸಂಪೂರ್ಣವಾಗಿ ಜಖಂ ಮಾಡುವಂಥ ಕೆಲಸನ ಮಾಡ್ತಾರೆ. ಏನಂದರೆ ಇವರಿಗೆ ಕಾನೂನಿನ ಭಯ.
ಅಕ್ರಮವಾಗಿ ಹಸುಗಳನ್ನ ಕಸಾಯಿಖಾನೆಗೆ ಸಾಗಿಸುತ್ತಿದ್ದ ವಾಹನ ಹಾಗೂ ವಾಹನದಲ್ಲಿದ್ದ ಆರೋಪಿ ಇಮ್ರಾನನ್ನ ಹಿಡಿದು chickaballapur ಗ್ರಾಮಾಂತರ ಠಾಣೆ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಇನ್ನು ಘಟನೆಯ ಬಗ್ಗೆ ತಿಳಿದು ಎಸ್ಪಿ ಕುಶಾಲ್ ಚೌಕ್ಸೆರವರು ಗ್ರಾಮಾಂತರ ಪೊಲೀಸ್ ಠಾಣೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇನ್ನು ಇದೇ ವೇಳೆ ಮಾತನಾಡಿ, ಆಂಧ್ರದಿಂದ ಬೆಂಗಳೂರಿಗೆ ಕ್ಯಾಂಟರ್ನಲ್ಲಿ ಹಸುಗಳನ್ನ ಸಾಗಿಸಲಾಗ್ತಿತ್ತು. ದೀನಾಗೋಸ ಸೇವಾ ಟ್ರಸ್ಟ್ ಗೋಶಾಲೆ ಕಾರ್ಯಕರ್ತರು ಕ್ಯಾಂಟರ್ ಅನ್ನ ತಡೆದಿದ್ದಾರೆ. ಕ್ಯಾಂಟರ್ ಭದ್ರತೆಗಿದ್ದ ಕೆಲವರು ಕಾರ್ಯಕರ್ತರ ಎರಡು ಕಾರುಗಳನ್ನ ಜಖಂ ಮಾಡಿದ್ದಾರೆ. ಘಟನೆ ವೀಕ್ಷಿಸಲು ನಿಲ್ಲಿಸಿದ್ದ ಮತ್ತೊಂದು ಸ್ಕಾರ್ಪಿಯೋ ಕಾರಿನ ಮೇಲೆಯೂ ಕಲ್ಲುಗಳನ್ನ ತೂರಿದ್ದಾರೆ. ಇನ್ನು ಕಲ್ಲು ತೂರಾಟ ಮಾಡಿದವರು ವರ್ನಾ ಕಾರಿನಲ್ಲಿ ಎಸ್ಕೇಪ್ ಆಗಿದ್ದಾರೆ ಎಂದರು.
ನಮ್ಮ Chikkaballapur district, Chikkaballapur rural police station ಲಿಮಿಟ್ಸಲ್ಲಿ ಇವತ್ತು ಅರ್ಲಿ ಮಾರ್ನಿಂಗ್ ಅರೌಂಡ್ 4 ಗಂಟೆಗೆ ಹಾರುಬಂಡೆ ಹತ್ರ ಸ್ವಲ್ಪ ಜನ ಕಾವು ಗೋರಕ್ಷಣೆ ಯಾರು ಮಾಡ್ತಾರೆ ವಾಲಂಟಿಯರ್ಸ್ ವಗೇರ, ಅವ್ರಿಗೆ ಏನಾದರೂ ಮಾಹಿತಿ ಇತ್ತು. ಸೊ ಅವರು ಒಂದು ಗಾಡಿ ಸ್ಟಾಪ್ ಮಾಡಿದ್ದಾರೆ. ಆ ಗಾಡಿಯಿಂದ 28 ಹಸುಗಳು ಸಿಕ್ಕಿದೆ ಅವರಿಗೆ. ಮತ್ತು ಅವರು ಆ ಗಾಡಿ ಡ್ರೈವರ್ ವಗೇರಾಗೆ ಕ್ವಶನ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ. ಬಟ್ ಗಾಡಿ ಡ್ರೈವರ್ ಮತ್ತು ಹೆಲ್ಪರ್ ಓಡಿ ಹೋಗಿದ್ದಾರೆ. ಆಮೇಲೆ ಪೊಲೀಸ್ಗೆ ಮಾಹಿತಿ ಬಂತು, ಪೊಲೀಸ್ ಅಲ್ಲಿ ಹೋಗಿದ್ದಾರೆ. ತೋ ನಮಗೆ ಒಬ್ಬರು ಅಲ್ಲಿ ಗಾಡಿಯಲ್ಲಿ ಗಾಡಿ ಒಳಗಡೆ ಇತ್ತು ಒಬ್ಬರು ಆರೋಪಿ, ಅವರು ಸಿಕ್ಕಿದ್ದಾರೆ. ಮತ್ತು ಇವ್ರ ಪ್ರಕಾರ ಯಾರು ಗಾಡಿ ಸ್ಟಾಪ್ ಮಾಡಿದ್ದಾರೆ ಆ ಕ್ಯಾಂಟರ್ಗೆ, ಅವ್ರ ಪ್ರಕಾರ ಅವ್ರ ಗಾಡಿಗೆ ಯಾರು ಬಂದು ಡಿಕ್ಕಿ ಮಾಡಿದ್ದಾರೆ, ಡ್ಯಾಮೇಜ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ ಗಾಡಿ, ಈ ಥರ ಅವರು ಹೇಳ್ತಾ ಇದ್ದಾರೆ ನಮ್ಗೆ.
ಇವ್ರ ಪ್ರಕಾರ ಯಾರು ಗಾಡಿ ಸ್ಟಾಪ್ ಮಾಡಿದ್ದಾರೆ, ಅವರು ಈ ಥರ ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ ಕಿ ಸರ್, ಇವರದು ಗಾಡಿ ಈ ಕೆಂಟರ್ ಜೊತೆಗೆ ಅವರದು ಫಾಲೋ ವೆಹಿಕಲ್ ಒಂದು ಬರ್ತಾ ಇತ್ತು ಕಿ ಯಾರು ಅವರಿಗೆ ಸ್ಟಾಪ್ ಮಾಡ್ತಾರೆ, ಅಡ್ಡ ಹಾಕ್ತಾರೆ, ಆ ಟೈಮ್ಗೆ ಅವರು ಏನಾದರೂ ಹೆಲ್ಪ್ ಮಾಡ್ತಾರೆ ಕೆಂಟರ್ದವ್ರಿಗೆ. ಸೊ ಇವರು ಒಂದು ವೆಹಿಕಲ್ ಯೂಸ್ ಮಾಡಿದ್ದಾರೆ, ಇಟಿಯೋಸ್ ವೆಹಿಕಲ್. ಆ ಇಟಿಯೋಸ್ ವೆಹಿಕಲ್ಗೆ ಹಿಂದೆಯಿಂದ ಒಂದು ವರ್ಣ ವೆಹಿಕಲ್ ಬರ್ತಾ ಇತ್ತು. ಆ ವರ್ಣ ವೆಹಿಕಲ್ಗೆ ಡ್ಯಾಮೇಜ್ ಮಾಡಿ, ವರ್ಣ ವೆಹಿಕಲ್ ಇಟಿಯೋಸ್ ವೆಹಿಕಲ್ಗೆ ಡ್ಯಾಮೇಜ್ ಮಾಡಿದ್ದಾರೆ. ಆಮೇಲೆ ಒಂದು ಸ್ಕಾರ್ಪಿಯೋ ವೆಹಿಕಲ್ ಹಿಂದೆಯಿಂದ ಬರ್ತಾ ಇತ್ತು. ಅವರು ಏನು ನಾರ್ಮಲ್ ಕರ್ನೂಲಿಂದ ಈ ಬೆಂಗಳೂರು ಕಡೆಗೆ ಬರ್ತಾ ಇತ್ತು. ಅವ್ರಿಗೆ ಏನಾದರೂ ಈ ಥರ ಆಯಿತು ಕಿ ಏನೋ ಆಕ್ಸಿಡೆಂಟ್ ವಗೇರ ಆಗಿದೆ. ಸೊ ಅವರು ಹೆಲ್ಪ್ ಮಾಡೋಕ್ಕೆ ಗಾಡಿ ಸ್ಟಾಪ್ ಮಾಡಿದ್ದಾರೆ. ಸೊ ಆಮೇಲೆ ಇವರಿಗೆ ಯಾರು ಕೆಂಟರ್ ಸ್ಟಾಪ್ ಮಾಡಿದ್ದಾರೆ, ಅವ್ರಿಗೆ ಏನಾದರೂ ಈ ಡೌಟ್ ಬಂತು ಕಿ ಇವರು ಕೂಡ ಕಾವು ಟ್ರಾನ್ಸ್ಪೋರ್ಟರ್ಸ್ ಯಾರು ಇದ್ದಾರೆ, ಅವರಿಗೆ ಹೆಲ್ಪ್ ಮಾಡೋಕ್ಕೆ ಬಂದಿದ್ದಾರೆ. ಸೊ ಅವ್ರ ಗಾಡಿಗೆ ಕೂಡ ಸ್ವಲ್ಪ ಡ್ಯಾಮೇಜ್ ಮಾಡಿದ್ದಾರೆ ಅವರು.
ಗೋರಕ್ಷಣೆ ಕಾರ್ಯಕರ್ತ ದೀಕ್ಷಿತ್ ಶೆಟ್ಟಿ ಎಂಬುವರು ದೂರಿನ ಮೇರೆಗೆ chikkaballapura ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಂಡು ಗೋ ಸಂರಕ್ಷಣೆ ಕಾಯ್ದೆಯಡಿ ಪ್ರಕರಣ ದಾಖಲು ಮಾಡಲಾಗಿದೆ. ಇನ್ನು ಕ್ಯಾಂಟರ್ನಲ್ಲಿದ್ದ 28 ಗೋವುಗಳನ್ನು ರಕ್ಷಣೆ ಮಾಡಿ ಸರ್ಕಾರಿ ಗೋಶಾಲೆಗೆ ರವಾನೆ ಮಾಡಲಾಗಿದೆ. Tavadanahalli Ramesh, CTV news, Chikkaballapur.